Hi everyone, welcome back to my channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಎಂಜಾಯ್ ಮಾಡಿದಂಥ ವೀಡಿಯೋ. ನೈಟ್ ಡಿನ್ನರು, ಪಾನಿಪುರಿ, ನಾವು ಎಲ್ಲ ಒಟ್ಟಿಗೆ ಸೇರ್ಕೊಳ್ಳೋದೇ ಒಂಥರ ಖುಷಿ. ಅಂದರೆ ಇವಾಗೆಲ್ಲ ಮಕ್ಕಳುಗಳೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ ಆಲ್ಮೋಸ್ಟು. ಇವಾಗ ಒನ್ ಟೈಮಿಗೆ ಅಂತ ಸೇರ್ಕೊಳ್ಳೋಕ್ಕಾಗೋದಿಲ್ಲ. ಅವಾಗೆಲ್ಲ ಅವಾಗವಾಗ ಸೇರ್ಕೊತಿದ್ವಿ, ತುಂಬ ಚೆನ್ನಾಗಿರೋದು. ಆವಾಗ ಕೋವಿಡ್ ಟೈಮಲ್ಲಂತೂ ಎಷ್ಟು ಎಂಜಾಯ್ ಮಾಡಿದ್ವಿ ಲೆಕ್ಕನೆಲ್ಲ. ಕೋವಿಡ್ ಟೈಮಲ್ಲೇ ನಾವು ಈ ಪಾನಿಪುರಿ ಪಾರ್ಟಿ ಶುರು ಮಾಡ್ಕೊಂಡಿದ್ದು. ಸೊ ಅವಾಗೆಲ್ಲ ಸಿಗ್ತಿರ್ಲಿಲ್ವಲ್ಲ, ಮನೇಲೇ ನಾವೇ ಪ್ರಿಪೇರ್ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಸೇರ್ಕೊಂಡು ದಹಿಪುರಿ, ಪಾನಿಪುರಿ, ಗೋಲ್ಗಪ್ಪ ಈ ಥರ ಎಲ್ಲ ರೆಡಿ ಮಾಡ್ಕೊತಿದ್ವಿ. ಒಂಥರ ತುಂಬ ಚೆನ್ನಾಗಿರ್ತಿತ್ತು. ಅದೊಂಥರ ಮೆಮೊರಿನ ರೀಕ್ರಿಯೇಟ್ ಮಾಡ್ದಂಗಾಯಿತು. ತುಂಬ ಇಷ್ಟ ಆಯಿತು ನಮ್ಗೆ, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿತ್ತು. ನೈಟ್ ಡಿನ್ನರ್ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಎಲ್ಲ ಒಟ್ಟಿಗೆ ಒಂದು ಕಡೆ ಸೇರ್ಕೊಂಡು ರಾತ್ರಿ ಮಾತುಕತೆ ಆಡ್ಕೊಂಡು ಎಷ್ಟೊತ್ತಿಗೆ ಮಲಗ್ತೀವಿ ಅನ್ನೋದೇ ಗೊತ್ತಿರಲ್ಲ. ಒಂಥರ ಚಂದ ಈ ಥರ ಎಲ್ಲ. ನನಗೆ ಈ ಸ್ನೇಹನ ದೇವ್ರು ಕೊಟ್ಟಿರೋ ವರ ಅಂತ ಹೇಳ್ಬೋದು. ಅಪರೂಪದ ವರ ಮಾತ್ರ, ಎಲ್ಲರಿಗೂ ಸಿಗೋದಿಲ್ಲ. ಇರುತ್ತೆ ಫ್ರೆಂಡ್ಶಿಪ್ಪು, ಅವ್ರವ್ರದ್ದೇ ಒಂದು ಬಾಂಡಿಂಗಲ್ಲಿರುತ್ತೆ. ನನ್ನ ಫ್ರೆಂಡ್ಶಿಪ್ಪು ನಿಜವಾಗ್ಲೂ ಚೆನ್ನಾಗಿದೆ, ನನಗೆ ಖುಷಿ ಇದೆ ಮಾತ್ರ. ಅಂದರೆ ಆಲ್ಮೋಸ್ಟ್ ಫ್ರೆಂಡ್ ಅಂದರೆ ನಾವು ನಾವೇ ಸೇರಿಕೊಂಡ್ರೆ ಅನ್ನೋ ಥರ, ಫ್ಯಾಮಿಲಿ ಫ್ಯಾಮಿಲಿ ಸೇರ್ಕೊಳ್ಳೋದಿದೆಯಲ್ಲ, ಫ್ರೆಂಡಾಗಿ, ಮಕ್ಕಳಿಂದ ಫ್ರೆಂಡಾಗಿ, ನಾವು ಫ್ರೆಂಡಾಗಿ, ನಮ್ಮಿಂದ ನಮ್ಮ ನಮ್ಮ ಹಸ್ಬೆಂಡ್ಸು ಎಲ್ಲ ಫ್ರೆಂಡಾಗಿ ಒಟ್ಟಿಗಿರೋದಿದೆಯಲ್ಲ, ಅದ್ರ ಖುಷಿನೇ ಒಂಥರ ಚೆನ್ನಾಗಿದೆ.
ಇವರೆಲ್ಲ ರೆಡಿಯಾಗಿ ಬಂದಿದ್ದಾರೆ, ನಾವೇನೂ ಇಲ್ಲ, ಫೋಟೋ ತೆಗಿತಾರೆ.
ಏನು ತಿನ್ಬೇಕಷ್ಟೇ.
ನಾವ್ ಹೆಂಗ್ ಬೇಕಂಗಿದ್ದೀವಿ, ರೆಡಿಯಾಗಿ ವಿಡಿಯೋ ಮಾಡ್ಕೊಂತಾರೆ.
ಪಾರ್ಲರಲ್ಲಿ ಕಳ್ಸೋಣ ನಿಮಗೆ, ಕಳ್ಸೋಣ ಪಾರ್ಲರ್ ಅಲ್ಲ.
ಇವ್ರು ರೆಡಿಯಾಗಿ ಬಂದು ವಿಡಿಯೋ ಮಾಡ್ಕೊತಾರೆ. ನಾವ್ ಹೆಂಗ್ ಬೇಕಂಗಿದ್ದೀವಿ.
ಮನೆ ಸಿ ಬಂದಿದ್ದೀವಿ, ಮನೆ ಡ್ರೆಸ್ಸಲ್ಲೇ ಬಂದಿದ್ದೀವಿ, ನಾವೇನು ಮಾಡ್ಕೊಂಡಿಲ್ಲ.
ಹ್ಮ್
ಸ್ವೀಟ್ ಹಾಕಿಲ್ಲ.
ಯಾರಿಗೆ ಬೇಕು?
ಸೂಪರ್ ಆಗಿದೆ.
ಸಕ್ಕದಾಗಿದೆ,
ಹ್ಮ್
ಸೂಪರ್. ನನಗಿನ್ನ ಸಕ್ಕತ್ತಾಗಿದೆ ಅಂತ.
ಓದಿತೀನಿ. ಹ್ಮ್
ಆಮೇಲೆ ಟಿವಿ ಹೋಗೆ.
ಹ್ಮ್
ಏಯ್, ಸೌಂಡ್ ಮಾಡಕ್ ಬಿಡ್ಬಾರ್ದು. ಸ್ವೀಟ್ ಸ್ವೀಟು ನಂಗೆ.
ಸ್ವೀಟ್ ಖಾಲಿನಾ?
ಬಿಡಲ್ಲ. ಖಾಲಿ ಖಾಲಿ. ಇದಕ್ಕೊಂಚೂರು ಹಾಕ್ರೋ ಚಿನ್ನಿ, ಇದಕ್ಕೊಂಚೂರು ಒಂದ್ ಸ್ವಲ್ಪ ಇದನ್ನು ಖಾಲಿ ಮಾಡು.
ಯಾವುದಕ್ಕೆ ಕೊಡು? ಇರೋದೇ ಒಂದು ಸೌಟು.
ತಗೊಳಮ್ಮ. ಸರಿ, ನಾನು ಹೆಂಗೆ ಹೋಯ್ತಿದ್ದೀನಿ ಅಂತ.
ತಗೊಳವ.
ಅದು ವಿಡಿಯೋ ಆಗ್ಬಾರ್ದಿತ್ತು, ವಿಡಿಯೋ ಆಗುತ್ತೆ, ಅದಕ್ಕೆ ನೋಡಲಿಲ್ಲ.
ನಾನು ತಿಂದೇ ಇಲ್ಲ, ನನ್ ನಾನು ತಿಂದೇ ಇಲ್ಲ ಆಯ್ತಾ, ನನ್ಗೆ ಯಾರು ಹೇಳಂಗಿಲ್ಲ. ಹ್ಮ್
ಬಂದ್ಮೇಲೆ ಬರೋದು.
ಅಯ್ಯೋ.
ಆಂಟಿ ಒನ್ಸ್
ಹ್ಮ್.
ತಗೊಳಮ್ಮ ಬಾರಮ್ಮ.
ಹೊಟ್ಟೆ ನೋವು ನೋಡಿ ಎಲ್ಲರೂ. ಹ್ಮ್.
ಯಶ್ವಿಕ್.
ಈಗಲೇ ಕೈ ನೋವು, ಕಾಲು ನೋವು, ಆಮೇಲೆ ಕುತ್ತಿಗೆ ಬರ್ತದೆ.
ಹಾಸನದಲ್ಲಿ ಮುಂಗಾರು ಮಳೆ ಧರೆಗಿಳಿದ ಆ ಕ್ಷಣ ಸಂತಸವೋ ಸಂತಸ. ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಖುಷಿನ ಹೇಳ್ಕೊಳ್ಳೋಕ್ಕೆ ನನಗೆ ಬರ್ತಾಯಿಲ್ಲ. ಎಲ್ಲ ಒಳಗಿದ್ವಿ, ಆ ಜೋರು ಸೌಂಡಿಗೆ ಎಲ್ಲ ಹೊರಗೆ ಬಂದ್ಬಿಟ್ವಿ. ಇನ್ನೊಂದು ವಿಶೇಷ ಅಂದರೆ ಎಲ್ಲ ಕಾಲು ಎಳ್ಕೊತಿದ್ವಿ ನಾವೇ. ತುಂಬ ದಿನದಿಂದ ಸೇರ್ಕೋಬೇಕು ಅಂತ ಅನ್ಕೋತಿದ್ವಿ, ಸೇರ್ಕೊಂಡಿರಲಿಲ್ಲ. ಅವತ್ತು ಸೇರ್ಕೊಂಡಿದ್ಕೂ ಮಳೆ ಬಂದಿದ್ಕು ನೋಡಿ, ಅವತ್ತೇ ಸೇರ್ಕೊಂಡಿದ್ರೆ ಮಳೆ ಇಷ್ಟೊತ್ತಿಗೆ ಬರ್ತಿತ್ತು, ನೋಡಿ ಇವಾಗ ಸೇರ್ಕೊಂಡಿದ್ದಕ್ಕೆ ಬರ್ತಿದೆ ಅಂತ. ಬಟ್ ಖುಷಿ ಆಯಿತು ನಾವೆಲ್ಲ ಸೇರ್ಕೊಂಡಿದ್ಕು ಮಳೆ ಬಂದಿದ್ಕು. ಆ ಸ್ಮೆಲ್ಲು, ಮಳೆ ಬಂದಾಗ ಆ ಮಣ್ಣಿನ ಸ್ಮೆಲ್ ಬರುತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ. ಒಂದು ಹಾಫ್ ಆನ್ ಅವರ್ ನಾವು ಒಳಗೆ ಹೋಗಲಿಲ್ಲ ಮಳೆ ನಿಲ್ಲೋವರೆಗೂ, ಅಷ್ಟೇ ಎಂಜಾಯ್ ಮಾಡಿದ್ವಿ, ಒಂಥರ ಚೆನ್ನಾಗಿತ್ತು. ಆವಾಗಷ್ಟೇ ಅಣ್ಣ ನಮ್ಮ ಮನೆಯವರೆಲ್ಲ ಬಂದರು. ಬಟ್ ಏನೋ ಹೆಲ್ಪ್ ಮಾಡ್ಕೊಡ್ತೀನಿ, ಈರುಳ್ಳಿ ಅಂತ ಹಚ್ಕೊಡ್ತೀನಿ ಅಂತ ಹಚ್ಕೊಡ್ತಿದ್ರು. ಬಟ್ ಕಾಂಪ್ಲಿಮೆಂಟ್ರಿಯಾಗಿ ಪಾನಿಪುರಿ ತಿನ್ನಿಸ್ಕೊಳ್ತಿದ್ದಾರೆ ನನ್ನ ಹತ್ರ.
दिल उड़ा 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 है कहीं दूर, चल के खुशबू से जुड़ा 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 है कहीं दूर। हाथ से ये कैसे अनसुने से जैसे चूमे अंधेरों को कोई नूर। बन के तितली दिल उड़ा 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 है कहीं दूर, चल के खुशबू से जुड़ा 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 है कहीं दूर। हाथ से ये कैसे अनसुने से जैसे चूमे अंधेरों को कोई नूर। बन के तितली दिल उड़ा।
ಮೊಸರನ್ನ, ಪಲಾವು, ಬಜ್ಜಿ, ಸೈಡ್ ಸಿಕ್ಕೋ ಇದು ಸೌತೆಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಬಟ್ ನಾವು ಯಾವಾಗಲೂ ಊಟ ಮಾಡೋದೇ ಲೇಟ್ ನೈಟು ಬಿಡಿ, ನಾವು ಸೇರ್ಕೊಳ್ಳೋದೇ ನೈಟು. ಚೆನ್ನಾಗಿ ಮಾತುಕತೆ ಆಡಿ ಕಾಮಿಡಿ ನಗೋದು ಎಷ್ಟಿರುತ್ತೆ ಅಂದರೆ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಅದು ಎಷ್ಟು ಮಾತಾಡಿದ್ರು ಮುಗ್ದಿರೋದೇ ಇಲ್ಲ.
ಊಟಕ್ಕೆ ಅಂತ ಇನ್ನು ನಾವು ಯಾವಾಗಲೂ ಇದೇ ಥರ ಎಲ್ಲರೂ ಎಂಟು ಜನ ಹಿಂಗೆ ಮಕ್ಕಳದೆಲ್ಲ ನಿದ್ದೆ ಮಾಡಿಬಿಡ್ತಾರೆ ಅಂತ ಬೇಗ ಊಟ ಕೊಟ್ಬಿಡ್ತೀವಿ. ಬಟ್ ಅವ್ರು ಊಟ ಗೀಟ ಮಾಡಿ ಗೇಮ್ಸ್ ಏನಾರು ಆಡೋದು, ಇಂಡೋರ್ ಗೇಮ್ಸ್ ಏನಾದ್ರು ಕಾರ್ಡ್ಸು, ಚೌಕಾಬಾರ, ಕ್ಯಾರಮ್ಮು ಈ ಥರ ಏನಾರು ಆಡೋದಿದ್ದರೆ ಆಡ್ಕೊಂಡಿರ್ತಾರೆ. ಇಲ್ಲ ಏನಾರು ಅವ್ರದ್ದೇ ಅದು ಏನಾರು ಮಾತುಕತೆ ಇದ್ದರೆ ಅವ್ರು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೀಟ್ಲೆ ಮಾಡ್ಕೊಂಡು ಇರ್ತಾರೆ. ಬಟ್ ನಾವು ಇದೇ ಥರ ಕುತ್ಕೊಂಡು ಒಟ್ಟಿಗೆ ಕುತ್ಕೊಂಡು ಯಾವಾಗಲೂ ಊಟ ಮಾಡೋದು. ಕೋವಿಡ್ ಟೈಮಲ್ಲಂತೂ ತುಂಬ ಸೇರ್ಕೊಳ್ಳ್ವಿ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದೆ ಮಕ್ಕಳು ದೊಡ್ಡವರಾಗಿರೋ ಕಾರಣ. ಸೊ ಆದರೂ ಖುಷಿ ಇದೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching. ಮತ್ತೆ ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.